ನಿನ್ನೆ ನಂತರ ನೀವು ಸಿಕ್ಕಿಲ್ಲ. ರಾಜ್ಯದ ದೊಡ್ಡ ಬೆಳವಣಿಗೆ, ಶೆಟ್ಟರ್ ಅವರ ಘರ್ವಾಪಸಿ.
ಮಧ್ಯಾಹ್ನನೇ ಆಗಿದೆ ಅದು.
ನೀವು ರಿಯಾಕ್ಷನ್ ಕೊಟ್ಟಿಲ್ಲ.
ನೋಡಿ, ಅವರು ತಮಗೆ ಅವಮಾನ ಆಗಿದೆ ಅಂತ ಬಂದರು,
ಸುಶ್ರಾವ್ಯವಾದ ಧ್ವನಿವರ್ಧಕದ ವ್ಯವಸ್ಥೆಗಾಗಿ ಶಶಿಕಲಾ ಸೌಂಡ್ಸ್ ಅಂಡ್ ಲೈಟ್ಸ್ ಮಣಿಪಾಲ್ ಇವರಿಗೂ ಇದರ ತಾಂತ್ರಿಕ ವಿಭಾಗದವರಿಗೂ ಕೂಡ ವಂದನೆಗಳು.
ಅವ್ರನ್ನ ಸ್ವಾಗತ ಮಾಡಿದ್ವಿ, ಅವರಾಗೆ ಬಂದರು, ಟಿಕೆಟನ್ನು ಕೊಟ್ವಿ, ಎಲೆಕ್ಷನಲ್ಲಿ ಸೋತರು. ನಮ್ಮೆಲ್ಲ ಕಾರ್ಯಕರ್ತರು ಅಲ್ಲಿ ಎಲ್ಲ ತ್ಯಾಗ ಮಾಡಿ ಅವರ ಇಲೆಕ್ಷನ್ನ ರಾತ್ರಿ ಹಗಲಿ ದುಡಿದು ಕಾರ್ಯಕರ್ತರು ಎಲ್ಲ ಮಾಡಿದರು. 35,000ದಿಂದ ಸೋತರು. ಸೋತಾದ್ಮೇಲೂ ಕೂಡ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಅವ್ರಿಗೆ ತೊಂದರೆ ಆಗಬಾರ್ದು, ಅವ್ರಿಗೆ ಎಲ್ಲ ರೀತಿಯಿಂದ ಅನುಕೂಲ ಮರ್ಯಾದೆ ಸಿಗಬೇಕು ನಮ್ಮ ಪಕ್ಷದಲ್ಲಿ ಅಂತ ಹೇಳಿ ಅವರನ್ನು ಮತ್ತೆ MLC ಮಾಡಿದ್ವಿ. ಯಾವುದೇ ರೀತಿಯಾದಂಥ ತೊಂದರೆ ಏನೂ ಇರಲಿಲ್ಲ. ಯಾಕೆ ವಾಪಸ್ ಹೋಗಿದ್ದಾರೆ ಅಂತೆ ನನಗಂತೂ ನನಗೆ ದಿಗ್ಭ್ರಮೆ ಇದೆ.
ಏನಾದರೂ ಸಚಿವ ಸ್ಥಾನ ಹೀಗೆ ಏನಾದರೂ ಕೇಳ್ಕೊಂಡಿದ್ರ ಏನು ಅಂತ?
ನೋಡಿ, ಆ ರೀತಿ ಮಾತುಕತೆಗಳಂತೂ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ನೀವು ಅವರನ್ನೇ ಕೇಳಿದ್ರೆ ಸೂಕ್ತ.
ಹೌದು,
ಹಾಂ, ಈ ರೀತಿ ರಾಜಕಾರಣದಲ್ಲಿ ಈ ರೀತಿ ಆಗಬಾರ್ದು. ನಾವೆಲ್ಲ ನಿಯಮಗಳನ್ನು, ನಮ್ಮ ನಮ್ಮ ನೀತಿಗಳನ್ನು, ನಮ್ಮ ಪಕ್ಷವನ್ನು ನಾವು ಪ್ರತಿಪಾದಿಸ್ತೀವಿ ಅಂದರೆ ತತ್ವ ಸಿದ್ಧಾಂತಗಳನ್ನು ನಾವೆಲ್ಲ ಭಾಳಷ್ಟು ತೆಗೆದುಕೊಂಡು ಹೋಗ್ತೀವಿ ಜೊತೆಯಲ್ಲಿ. ಆದರೆ ಬಂದ ಪುಟ್ಟ ಹೋದ ಪುಟ್ಟ ಅಂತಂದರೆ ಅದಕ್ಕೆ ಏನು ಅರ್ಥ ಇಲ್ಲ.
ಮೇಡಮ್, ಈಗ ಬೆಳಗಾವಿ ಟಿಕೆಟ್ ಆಕಾಂಕ್ಷಿ ಆಗಿದ್ರ ಶೆಟ್ಟರ್ ಅವರು?
ಯಾರು?
ಬೆಳಗಾವಿ ಟಿಕೆಟ್ ಆಕಾಂಕ್ಷಿ ಆಗಿದ್ರ?
ನನಗೆ ಖಂಡಿತವಾಗ್ಲೂ ನಾನಂತರೂ BJPಯಲ್ಲಿಲ್ಲ, ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ.
ಅಲ್ಲ, ಕಾಂಗ್ರೆಸ್ಸಿಂದ ಆಕಾಂಕ್ಷಿ ಆಗಿದ್ರ?
ಕಾಂಗ್ರೆಸ್ಸಿಂದ ಆಕಾಂಕ್ಷಿಯಾಗಿ.
ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ನಾನು ಕೂಡ ಅಲ್ಲಿ ಒಬ್ಬ ಮಂತ್ರಿ ಆಗಿದ್ದೀನಿ. ಆ ರೀತಿಯಾದಂಥ ಯಾವುದೇ ಮಾತನ್ನು ನಮ್ಮ ಯಾವ ಮುಖಂಡರ ಹತ್ರ ಕೂಡ ಅವ್ರು ಮಾತಾಡಲಿಲ್ಲ.